ಶ್ರೀ ಸದ್ಗುರುನಾಥ ಲೀಲಾಮೃತ. ಸ್ವಾತ್ಮಾರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾನಿತ್ಯಂ ವೇಂಕಟಾಚಲ ದೇಶಿಕಂ. ಸತ್ಸಂಗ 39. ಜಗದಗಲ ಅಳೆವವಗೆ. 5 ತಿಂಗಳ ಮಗು ತವರು ಮನೆಯಿಂದ ಗಂಡನ ಮನೆಗೆ ಮಗುವನ್ನು ಕರೆದುಕೊಂಡು ಬರುತ್ತಿದ್ದಾರೆ. ತಂದೆ, ತಾಯಿ, ಆ ಪುಟ್ಟ ಕಂದ. ಮಗುವಿಗೆ ಅಳು ಸಹಜ. ಆದರೆ ಅರಸೀಕೆರೆಯಿಂದ ಹೊರಡುತ್ತಿದ್ದಂತೆ ಮಗು ಅಳಲಾರಂಭಿಸಿತು. ಸ್ವಲ್ಪ ಹೊತ್ತು ಸಹಜವಾಗಿ ಮಗು ಅಳುತ್ತಿದೆ ಎಂದರೆ ಅದು ಹಾಗಾಗಲಿಲ್ಲ. ಅರಸೀಕೆರೆಯಿಂದ ಹಿಡಿದು ಬಾಣಾವರದವರೆಗೂ ಮ್ಯಾರಥಾನ್ ರೇಸಿನಂತೆ ಮಗು ಅಳುತ್ತಲೇ ಇತ್ತು. ಗಂಟಲು ನರಗಳೆಲ್ಲ ಉಬ್ಬಿಕೊಂಡವು. ಮಗುವಿನ ಕಣ್ಣು ಕೆಂಪಗಾಯ್ತು. ಏನಪ್ಪಾ ಮಾಡೋದು ಎಂದು ಮಗುವಿನ ತಂದೆ ಚಿಂತೆಗೀಡಾದರು. ತಾಯಿ ತನ್ನ ಪ್ರಯತ್ನವನ್ನೆಲ್ಲ ಮಾಡುತ್ತಿದ್ದರೂ ಎಲ್ಲ ವ್ಯರ್ಥವಾಗಿತ್ತು. ಪ್ರಿಯ ಓದುಗ ಮಿತ್ರರೇ, ಈ ದಂಪತಿಗಳು ಗುರುನಾಥರ ಭಕ್ತರೆಂಬುದನ್ನು ಹೇಳಲು ಮರೆತೆ, ಕ್ಷಮಿಸಿ. ಈಗ ಕೂಡಲೇ ಮಗುವಿನ ತಂದೆಗೆ ನೆನಪಾದದ್ದು ಗುರುನಾಥರು. ನಾವು ಮೊದಲು ಸಖರಾಯ ಪಟ್ಟಣಕ್ಕಾದರೂ ಹೋಗಿ ಬಂದರೆ ಸರಿಯಾಗಬಹುದೇನೋ ಎಂದು ನೆನೆಸಿಕೊಂಡು ಇತ್ತ ತಿರುಗಿ ನೋಡಿದರೆ ಇಂದ್ರಜಾಲ ಮಹೇಂದ್ರಜಾಲ ಮಾಡಿದಂತೆ ಥಟ್ಟನೆ ಮಗು ಅಳು ನಿಲ್ಲಿಸಿ ಬಿಟ್ಟಿತು. ಸ್ಮರಣೆ ಮಾತ್ರಕ್ಕೆ ಗುರುನಾಥರು ಹೇಗೆ ವಿಪತ್ತಿನಿಂದ ಪಾರು ಮಾಡುತ್ತಾರೆ ಎಂಬುದಕ್ಕೆ ಇದಕ್ಕಿಂತ ಬೇರೆ ಉದಾಹರಣೆ ಬೇಕೇ? ಕೆಲವೊಮ್ಮೆ ನಾವು ಮರೆತಾಗ ನಮಗೊಂದು ಸಣ್ಣ ತೊಂದರೆ ನೀಡಿ ಅರಿವು ಮೂಡಿಸುವುದು ಪ್ರಭುವಿನ ರೀತಿಯೇನೋ. ಸಖರಾಯಪಟ್ಟಣ ತಲುಪಿ ಗುರುನಾಥರ ಮನೆಯ ಒಳಗೆ ಬಂದು ಅಂಜುತ್ತಂಜುತ್ತ ಸರಿಯಾಗಿ ಕೂತಿರಲಿಲ್ಲ. ಏಕೆಂದರೆ ಹೆದರಿಕೆ. ಯಾರೋ ಬಂದವರು, ಓಹೋಹೋ ನೀನಾ, ಯಾಕೆ ಸರಿಯಾಗಿ ಕೂತುಕೊಂಡಿಲ್ಲ ಎಂದರು ಗುರುನಾಥರು. ಹೊರಗೆ ಹೆಂಡತಿ ಮಕ್ಕಳಿರುವುದನ್ನು ತಿಳಿದು ಕರೆದುಕೊಂಡು ಬಾರೋ ಒಳಗೆ ಎಂದರು. ಮಗುವನ್ನು ತಂದು ಅವರ ತೊಡೆಯ ಮೇಲೆ ಕೂರಿಸಿದೆ. ಮಗುವನ್ನು ಕೂರಿಸಿಕೊಂಡು ಗುರುನಾಥರು ಅದೇನು ಹರಸಿದರು. ಅಷ್ಟರಲ್ಲಿ ಒಳಗೆ ಹೋಗಿ ಪಾದುಕೆಗಳ ದರ್ಶನ ಮಾಡಿಸಿಕೊಂಡು ಬಾ ಎಂದರು. ನಂತರ ಮಗುವಿಗೆ ಹಾಲನ್ನು ನೀಡಿ ಅಲ್ಲಿಯೇ ಇದ್ದ ನಾಯಿಗಳನ್ನು ಸ್ವಲ್ಪ ಹೊತ್ತು ಹೊರಕಳಿಸಿದರು. ಇನ್ನೇನು ನಾವು ಹೊರಡಬೇಕೆನ್ನುವಷ್ಟರಲ್ಲಿ ಯಾರಿಗೋ ಮೊದಲೇ ಹೇಳಿ 5 ಕರ್ಚೀಫು, ಮರದ ಬಾಗಿನ, ಉಡಿಗಳನ್ನೆಲ್ಲ ತರಿಸಿಟ್ಟಿದ್ರು. ನಾವು ಬರುವುದು ಗುರುನಾಥರಿಗೆ ತಿಳಿಸುವುದಿರಲಿ, ನಮಗೇ ತಿಳಿದಿರಲಿಲ್ಲ. ನಾವು ಹೋದವರಿಗೆ ಎಲ್ಲಾ ಕೊಟ್ಟು ಹರಸಿ ಬೀಳ್ಕೊಟ್ಟರು. ಇನ್ನೇನು ಮನೆ ಬಾಗಿಲು ಮೆಟ್ಟಿಲಿಳಿದು ನಾವು ಹೊರಡುವುದರಲ್ಲಿದ್ದಾಗ ಗುರುನಾಥರು ಹೊಲಿಸಿ ತಂದ ಅಂಗಿಯೊಂದನ್ನು ಮಗುವಿಗೆ ನೀಡಿದರು. ಅಂಗಿಯನ್ನು ತೊಡಿಸಿದಾಗ ಆದ ಆಶ್ಚರ್ಯ ಅಷ್ಟಿಷ್ಟಲ್ಲ. ಏಕೆಂದರೆ ಮಗುವಿಗೆ ಆ ಅಂಗಿ ಸರಿಯಾಗಿತ್ತು. ಅದಾರು ಮಗುವಿನ ಅಳತೆ ಇವರಿಗೆ ನೀಡಿದ್ದರೋ ಕಾಣೆವು. ಜಗದಗಲವನ್ನೇ ಅಳೆದು ತೂಗುವ ಗುರುನಾಥರಿಗೆ ಮಗುವಿಗೊಂದು ಅಂಗಿ ಹೊಲಿಸುವುದು ಕಷ್ಟವೇ? ಹೀಗೆ ಎಲ್ಲ ಬಲ್ಲ ಗುರುನಾಥರ ಪ್ರೀತಿಯೇ ವಿಚಿತ್ರ. ಬಾಣಂತಿಯನ್ನು ಮನೆಗೆ ಕರೆಸಿಕೊಂಡು ಮೊದಲು ಉಡಿಯನ್ನು ತುಂಬಿಸಿ ತಮ್ಮ ಭಕ್ತರ ಮನೆಯಲ್ಲಾಗುವುದನ್ನು ತಾವೇ ಮಾಡಿ ತೋರಿಸಿದ್ದನ್ನೆಲ್ಲೇ ಸ್ಮರಿಸಬಹುದಾಗಿದೆ. ಬೆಳಿಗ್ಗೆ ನಾಮಕರಣಕ್ಕೆ ಸಂಬಂಧಿಗಳು ತಂದುಕೊಟ್ಟ ಅನೇಕ ಅಂಗಿಗಳು ಹೇಗೇಗೋ ಇದ್ದರೂ ಗುರುನಾಥರು ನೀಡಿದ್ದ ಅಂಗಿ ಮಾತ್ರ ಬಹು ಪ್ರೀತಿಯಾಗಿತ್ತು. ಇದೇ ಭಕ್ತರಿಗೆ ಗುರುನಾಥರು ಮತ್ತೊಂದು ಪರೀಕ್ಷೆಗೆ ಒಮ್ಮೆ ಸಿಲುಕಿಸಿದರು. ಅತ್ಯಂತ ಭಕ್ತಿಭಾವದಿಂದ ಅಂದು ಅವರ ಮನೆಗೆ ಹೋದಾಗ ಗುರುನಾಥರು ಒಬ್ಬಟ್ಟನ್ನು ಹಂಚುತ್ತಿದ್ದರು. ಆ ಒಬ್ಬಟ್ಟಿನ ಮೇಲೆ 3.5 ಇಂಚು ಉದ್ದದ ಬೂಸ್ಟ್ ಬೆಳೆದು ನಿಂತಿತ್ತು. ಸಾಮಾನ್ಯವಾಗಿ ಯಾರು ಏನು ಕೊಟ್ಟರೂ ತಾವು ಪೂರ್ತಿ ತಿನ್ನದೆ ಅಲ್ಲಿದ್ದವರೆಲ್ಲರಿಗೂ ಅದನ್ನು ಪ್ರಸಾದ ರೂಪವಾಗಿ ಕೊಡುವುದು ಅವರ ಸ್ವಭಾವ. ಒಬ್ಬಟ್ಟಿನ ಮೇಲೆ ಬೂಸ್ಟನ್ನು ನೋಡಿ ಕೆಲವರು ಹಾಗೆ ಕೈಲಿ ಹಿಡಿದುಕೊಂಡು ಏನು ಮಾಡುವುದೆಂದು ಚಿಂತಿಸುತ್ತಿದ್ದರು. ಆದರೆ ಇವರು ಮಾತ್ರ ಗುರುಪ್ರಸಾದವೆಂದು ಬಾಯಿಗೆ ಹಾಕಿಕೊಂಡು ತಿಂದೇ ಬಿಟ್ಟರು. ಪ್ರಸಾದ ಸ್ವಾದಭರಿತವಾಗಿತ್ತು. ಇಂದು ಕಲ್ಲುಗುಂಡಿನಂತಿದ್ದಾರೆ. ವಿಷವನ್ನೇ ಉಂಡು ಪ್ರಪಂಚವನ್ನ ಉಳಿಸಿದವನ ಕೈನ ಪ್ರಸಾದ ಭಕ್ತರನ್ನು ಕೊಲ್ಲುತ್ತದೆಯೇ? ಖಂಡಿತ ಇಲ್ಲ. ಇವತ್ತು ಅವರು ಆರೋಗ್ಯವಂತರಾಗಿ ಇದ್ದಾರೆ ಗುರುಕೃಪೆಯಿಂದ. ಗುರುನಾಥರ ಅನನ್ಯ ಭಕ್ತರು ಅನೇಕ ಸಾರಿ ತಾವು ಮಾಡಿದ ಗುರುಗಳಿಗೆ ಇಷ್ಟವಾದ ತಿಂಡಿ ತೀರ್ಥಗಳನ್ನು ಗುರುನಾಥರ ಹೆಸರು ಹೇಳಿ ತೆಗೆದಿಟ್ಟರೆ ಅಲ್ಲಿಗೆ ಬಂದು ಅದನ್ನು ಗುರುನಾಥರು ಸ್ವೀಕರಿಸಿದ ಅನೇಕ ಘಟನೆಗಳಿವೆ. ಇದಕ್ಕೆ ಉದಾಹರಣೆ ಎಂಬಂತೆ ಚಿಕ್ಕಮಗಳೂರಿನ ಮೀರಾ ಎಂಬ ಭಕ್ತೆ ಗುರುನಾಥರ ಹೆಸರು ಹೇಳಿ ಭಕ್ತಿಯಿಂದ ತೆಗೆದಿಟ್ಟ ಪ್ರಸಾದವನ್ನು ಗುರುನಾಥರೇ ಬಂದು ಎಲ್ಲಮ್ಮ ನನಗಿಟ್ಟಿರುವ ಸಜ್ಜಿಗೆ ನನಗೆ ಕೊಟ್ಟು ಬಿಡು ಎಂದು ಪ್ರೀತಿಯಿಂದ ತೆಗೆದುಕೊಂಡದ್ದಿದೆ. ಕೆಲವೊಮ್ಮೆ ಅವರ ಹೆಸರು ಹೇಳಿ ತೆಗೆದಿಟ್ಟು ಮರೆತು ಹೋದ ಪ್ರಸಾದವನ್ನು 3-4 ದಿನ ಬಿಟ್ಟು ಬಂದ ಗುರುನಾಥರು ಕೇಳಿ ಪಡೆದು ಆ ತಿಂಡಿ ತೀರ್ಥಗಳು ಯಾವ ಸ್ಥಿತಿಯಲ್ಲಿದ್ದರೂ ಸ್ವೀಕರಿಸಿದ್ದೂ ಉಂಟು. ಶಬರಿಯ ಎಂಜಲನ್ನು ಬೋರೆಯಿಂದ ರಾಮತೃಪ್ತನಾದರೆ ಭಕ್ತರಿಟ್ಟ ಪ್ರಸಾದವದೆಷ್ಟು ದಿನದ್ದೇ ಆಗಲಿ ಸಂತಸದಿಂದ ಸ್ವೀಕರಿಸುವ ಗುರುನಾಥರು ಮುಟ್ಟಿದ್ದೆಲ್ಲ ಅಮೃತವೇ. ಅವರ ಕೈನಿಂದ ಪ್ರಸಾದ ಸಿಗುವುದು ಒಂದು ಮಹಾಪುಣ್ಯವೆಂದು ಭಾವಿಸಿ ಸ್ವೀಕರಿಸಿದವರೂ ಅನೇಕ. ಅತಿ ಮಡಿವಂತಿಕೆಯ ಕುಟುಂಬವೊಂದು ಗುರುನಾಥರ ಸಂಪರ್ಕದಿಂದ ಬಹುದೊಡ್ಡ ಪರಿವರ್ತನೆ ಪಡೆದು ಗುರುನಾಥರು ಕುಡಿದುಳಿಸಿದ ಕಾಫಿಯನ್ನು ತೀರ್ಥರೂಪದಲ್ಲಿ ಸ್ವೀಕರಿಸಿದ್ದು ಎಲ್ಲ ಗುರುಮಹಿಮೆಯೇ. ಗುರು ಭಕ್ತರೇ, ನಾಳಿನ ಗುರುನಾಥ ಚರಿತ್ರೆ ಏನೋ ಬಲ್ಲವರಾರು? ಬರುವಿರಲ್ಲ, ನಮ್ಮೊಂದಿಗಿರುವಿರಲ್ಲ. ಓಂ ನಮೋ ಭಗವತೆ ಸದ್ಗುರು ಶ್ರೀ ವೆಂಕಟಾಚಲ ಅವಧೂತ ಗುರುನಾಥಾಯ ನಮಃ.